ಅಹಿಂದ ಸಂಘಟನೆಯಿಂದ ಸರ್ಕಾರಕ್ಕೆ ಪತ್ರವನ್ನ ಬರೆಯಲಾಗಿದೆ. ಸಮಾಜ ಕಲ್ಯಾಣ ಸಚಿವರಿಗೆ ಅಹಿಂದ ಲೆಟರ್. ಅಹಿಂದ ಸಂಘಟನೆಯಿಂದ ಸರ್ಕಾರಕ್ಕೆ ಪತ್ರವನ್ನ ಬರೆಯಲಾಗಿದೆ. ಸಮಾಜ ಕಲ್ಯಾಣ ಸಚಿವರಿಗೆ ಅಹಿಂದ ಲೆಟರ್. ದಲಿತ ಒಳ ಮೀಸಲಾತಿ ಗೊಂದಲಕ್ಕೆ ಖಂಡನೆಯನ್ನ ವ್ಯಕ್ತಪಡಿಸಲಾಗಿದೆ. ಮೀಸಲಾತಿಯಲ್ಲೇ ಮಾದಿಗ ಸಮುದಾಯಕ್ಕೆ ಅನ್ಯಾಯ ಆಗಿರುವಂತದ್ದು. ಅಲೆಮಾರಿ ಸಮುದಾಯಕ್ಕೂ ಕೂಡ ನ್ಯಾಯ ಸಿಕ್ಕಿಲ್ಲ. ನಾಗಮೋಹನ್ ದಾಸ್ ವರದಿಯಲ್ಲಿ ಕೆಡುಕು ಉಂಟಾಗಿದೆ ಎನ್ನುವಂತಹ ಆರೋಪ ಕೇಳಿ ಬರ್ತಾ ಇರುವಂತದ್ದು. ಎಸ್, ಈಗಾಗಲೇ ಸರ್ಕಾರಕ್ಕೆ ಮನವಿ ಪತ್ರವನ್ನ ಕೂಡ ಸಲ್ಲಿಕೆ ಮಾಡಲಾಗಿರುವಂತದ್ದು ಅಹಿಂದ ಸಂಘಟನೆಯಿಂದ. ಎಸ್, ಆ ಒಂದು ಪ್ರತಿಯನ್ನ ನೀವು ಕೂಡ ಗಮನಿಸ್ತಾ ಇದ್ದೀರಾ ನೋಡಿ. ಸಮಾಜ ಕಲ್ಯಾಣ ಸಚಿವರಿಗೆ ಈಗಾಗಲೇ ಅಹಿಂದ ನಾಯಕರು ಅಂದ್ರೆ ಅಹಿಂದ ಸಂಘಟನೆಯಿಂದ ಪತ್ರವನ್ನ ಬರೆಯಲಾಗಿದೆ. ನೋಡಿ, ದಲಿತ ಒಳ ಮೀಸಲಾತಿ ಗೊಂದಲಕ್ಕೆ ಖಂಡನೆ ಉಂಟಾಗ್ತಾ ಇರುವಂತದ್ದು. ಮೀಸಲಾತಿಯಲ್ಲಿ ದಲಿತ ಸಮುದಾಯಕ್ಕೆ ಅನ್ಯಾಯ ಆಗ್ತಾ ಇದೆ, ಅಲೆಮಾರಿ ಸಮುದಾಯಕ್ಕೂ ಕೂಡ ನ್ಯಾಯ ಸಿಕ್ಕಿಲ್ಲ ಎನ್ನುವಂತಹ ಆರೋಪವನ್ನ ಮಾಡ್ತಾ ಇರುವಂತದ್ದು. ದಲಿತ ಪಂಗಡದಲ್ಲಿ 101 ಜಾತಿ ಉಪಜಾತಿ ಇವೆ. ಮೀಸಲಾತಿ ಕೆಲವೇ ವರ್ಗಕ್ಕೆ ಮಾತ್ರ ಸಿಗ್ತಾ ಇರುವಂತದ್ದು. ಆ ಸಮುದಾಯಗಳು ಮಾತ್ರ ಅಭಿವೃದ್ಧಿ ಆಗ್ತಾ ಇದೆ, ಆ ಸಮುದಾಯಗಳು ಮಾತ್ರ ಅಭಿವೃದ್ಧಿ ಆಗ್ತಾ ಇರುವಂತದ್ದು. ಎಸ್, 30 ವರ್ಷದಿಂದ ದಲಿತ ಸಮಾಜ ಹೋರಾಟವನ್ನ ಮಾಡ್ತಾ ಇರುವಂತದ್ದು. ಕಾಂಗ್ರೆಸ್ ಪಕ್ಷ ನಮ್ಮಿಂದ ಅಧಿಕಾರಕ್ಕೆ ಬಂತು, ಆದ್ರೆ ಮೀಸಲಾತಿಯಲ್ಲಿ ವ್ಯತ್ಯಾಸವನ್ನ ಮಾಡಿದೆ. ರಾಜ್ಯಪಾಲರಿಗೆ ಸ್ಪಷ್ಟನೆ ನೀಡುವಾಗ ಪರಿಷ್ಕರಣೆ ಮಾಡಿ ಎನ್ನುವಂತಹ ಒಂದು ಮನವಿಯನ್ನ ಇಲ್ಲಿ ಮಾಡ್ತಾ ಇರುವಂತದ್ದು ರಾಜ್ಯಪಾಲರಿಗೆ. ಎಸ್, ಸಮಾಜ ಕಲ್ಯಾಣ ಸಚಿವರಿಗೆ ಈಗಾಗಲೇ ಸುರೇಂದ್ರ ಪತ್ರವನ್ನ ಬರೆದಿದ್ದಾರೆ. ಆರ್ ಸುರೇಂದ್ರ ಅಹಿಂದ ಒಕ್ಕೂಟದ ಸಂಚಾಲಕರಾಗಿದ್ದಾರೆ. ಅಹಿಂದ ಸಂಘಟನೆಯ ಒಕ್ಕೂಟದ ಸಂಚಾಲಕರಾಗಿರ್ತಕ್ಕಂಥ ಆರ್ ಸುರೇಂದ್ರ ಅವರು ಸುದೀರ್ಘವಾದಂತಹ ಒಂದು ಮನವಿ ಪತ್ರವನ್ನ ಕೂಡ ಬರೆದಿರುವಂತದ್ದು. ನೋಡಿ, ದಲಿತ ಪಂಗಡದಲ್ಲಿ 101 ಜಾತಿ ಉಪಜಾತಿ ಇದೆ. ಮೀಸಲಾತಿ ಕೆಲವೇ ವರ್ಗಕ್ಕೆ ಮಾತ್ರ ಸೀಮಿತವಾಗಿರುವಂಥದ್ದು. ಆ ಸಮುದಾಯಗಳು ಮಾತ್ರ ಅಭಿವೃದ್ಧಿ ಆಗ್ತಾ ಇದೆ. ಆದರೆ 30 ವರ್ಷದಿಂದ ಈ ಒಂದು ದಲಿತ ಸಮಾಜ ಏನಿದೆ ಹೋರಾಟವನ್ನ ಮಾಡ್ತಾ ಇರುವಂಥದ್ದು. ಆದರೆ ಕಾಂಗ್ರೆಸ್ ಪಕ್ಷ ನಮ್ಮಿಂದ ಅಧಿಕಾರಕ್ಕೆ ಬಂದರೂ ಕೂಡ ನಮಗೋಸ್ಕರ ಏನು ಮಾಡ್ತಾ ಇಲ್ಲ, ನಮ್ಮ ಒಂದು ಸಮಾಜವನ್ನ ಅಭಿವೃದ್ಧಿ ಮಾಡುವಂತಹ ಕೆಲಸವನ್ನ ಇನ್ನೂ ಕೂಡ ಮಾಡ್ತಾ ಇಲ್ಲ. ಆದರೆ ಮೀಸಲಾತಿಯಲ್ಲಿ ವ್ಯತ್ಯಾಸವನ್ನ ಮಾಡಿದೆ. ನ್ಯಾಯಾಧೀಶರಾದಂತಹ ನಾಗಮೋಹನ್ ದಾಸ್ ವರದಿಯಲ್ಲಿ ಒಂದು ರೀತಿಯ ಕೆಡುಕು ಉಂಟಾಗಿರುವಂಥದ್ದು ಎನ್ನುವಂತಹ ಧೋರಣೆಯನ್ನ ಕೂಡ ಇಲ್ಲಿ ತೋರ್ತಾ ಇರುವಂಥದ್ದು. ಆರ್ ಸುರೇಂದ್ರ ಅಹಿಂದ ಒಕ್ಕೂಟದ ಸಂಚಾಲಕರು ಈ ಕುರಿತಂತೆ ಒಂದು ಸುದೀರ್ಘವಾದಂತಹ ಮನವಿ ಪತ್ರವನ್ನು ಕೂಡ ಸಲ್ಲಿಕೆ ಮಾಡಿದ್ದಾರೆ ರಾಜ್ಯ ಸರ್ಕಾರಕ್ಕೆ.